ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಾಶ್ಮೀರದಲ್ಲೊಂದು ವಿಲಕ್ಷಣವಾದಂಥ ಘಟನೆ ನಡೆದಿದೆ. ಇದನ್ನು ನೀವು ನಿರೀಕ್ಷಿಸಿರಲಿಕ್ಕೆ ಸಾಧ್ಯವೇ ಇಲ್ಲ. ಜಮ್ಮು ಕಾಶ್ಮೀರದ ಪೊಲೀಸರು ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಯನ್ನ ಬಂಧಿಸುವ ಪ್ರಯತ್ನ ಮಾಡ್ತಾರೆ. ಆತ ಕಂಪೌಂಡ್ ಹಾರುವಂಥ ಆತನ ಪ್ರಯತ್ನಕ್ಕೆ ಲಗಾಮನ್ನು ಹಾಕ್ತಾರೆ. ಅಲ್ಲಿಯ CRPF ಪೊಲೀಸರು ಗೃಹಬಂಧನದಲ್ಲಿ ಇಡಿಸ್ತಾರೆ. ಭಾಳ ವಿಚಿತ್ರವಾದಂಥ ಘಟನೆ ನೋಡಿ. ಅದು ಚುನಾವಣೆ ಆಗಿದೆ, ಒಮರ್ ಅಬ್ದುಲ್ಲಾನ ನ್ಯಾಷನಲ್ ಕಾನ್ಫರೆನ್ಸು ಅಧಿಕಾರಕ್ಕೆ ಬಂದಿದೆ, ಪೊಲೀಸರು ಮಾತ್ರ ಈತನ ಕೈಯಲ್ಲಿ ಇಲ್ಲ. ಅದೇ ದೊಡ್ಡ ಮುಳುವಾಗಿ ಕೂತಿದೆ ಜಮ್ಮು ಕಾಶ್ಮೀರದಲ್ಲಿ. ಇದನ್ನು ಸಹಿಸಿಕೊಳ್ಳಲಿಕ್ಕೆ ಈತನಿಗೆ ಸಾಧ್ಯವೇ ಆಗ್ತಾ ಇಲ್ಲ ಒಮರ್ ಅಬ್ದುಲ್ಲಾಗೆ. OmarAbdullah ಚುನಾವಣೆಯಲ್ಲಿ ಗೆದ್ದಾದ ಮೇಲೆ ಭಾಳ ವಿಚಿತ್ರವಾದಂಥ ನಾಟಕವನ್ನು ಆಡಿದರು ಒಂದಿಷ್ಟು ದಿವಸ. ಅದಕ್ಕೆ ಅಲ್ ತಕಿಯಾ ಅಂತ ಹೇಳ್ತಾರೆ. ಈ ಮತಾಂಧ ಶಕ್ತಿಗಳಿದಾವಲ್ಲ, ಇವರು ಯಾವಾಗ ತಾವು ದುರ್ಬಲರು ಅನ್ನುವಂಥ ಮನಸ್ಥಿತಿಯಲ್ಲಿರ್ತಾರೋ, ಅಂದರೆ ಅವರ ಸಂಖ್ಯೆ ಕಡಿಮೆ ಇದ್ದು ಅವರಿಗೆ ಹೋರಾಟ ಮಾಡಲಿಕ್ಕೆ ಸಾಧ್ಯ ಆಗದೇ ಇರುವ ಸಂದರ್ಭದಲ್ಲಿ ಬಹುಸಂಖ್ಯಾತರ ಜೊತೆ ಅವರು ಹೇಗಿದ್ದಾರೋ ಹಾಗೆಯೇ ಅವರ ಜೊತೆ ಬೆರೆತು ಶಾಂತಿ ಸೌಹಾರ್ದತೆಯ ಜೀವನದ ನಾಟಕವನ್ನು ಆಡಿಬಿಡೋದು. ಹೋಗಿ ಅಮಿತ್ ಶಾಗೆ ಬೊಕ್ಕೆ ಕೊಡ್ತಾರೆ, ನರೇಂದ್ರ ಮೋದಿ ಅವ್ರನ್ನ ಭೇಟಿ ಆಗ್ತಾರೆ, ಜಮ್ಮು ಕಾಶ್ಮೀರದ ಅಭಿವೃದ್ಧಿಯ ಬಗ್ಗೆ ಮಾತಾಡ್ತಾರೆ. ಆಶ್ಚರ್ಯ, ಯಾವ ಪ್ರತ್ಯೇಕತಾವಾದದ ಕೂಗನ್ನು ನಿರಂತರವಾಗಿ ಕಾಪಿಟ್ಟುಕೊಂಡು ಬಂತೋ ಅಂಥ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷ, ಅಂಥ ಫಾರೂಕ್ ಅಬ್ದುಲ್ಲಾನ ಮಗ ಈ ರೀತಿಯಾಗಿ ಇದ್ದಕ್ಕಿದ್ದ ಹಾಗೆ ಭಾರತೀಯ ಜನತಾ ಪಾರ್ಟಿಯ ಜೊತೆ ಸಹಕಾರದೊಂದಿಗೆ ಸೌಹಾರ್ದಯುತದೊಂದಿಗೆ ಸರ್ಕಾರ ನಡೆಸ್ತಾ ಇದ್ದಾರೆ ಅಂದರೆ ಏನಪ್ಪ ಇದು ಅಚ್ಚರಿ, ಸೂರ್ಯ ಏನಾದರೂ ಪಶ್ಚಿಮಕ್ಕೆ ಮೂಡಿಬಿಟ್ನಾ ಅನ್ನುವಂಥ ಪ್ರಶ್ನೆ ಉದ್ಭವ ಆಗಿತ್ತು. ಈಗ ನೋಡಿದರೆ ಈತನೊಳಗಿರುವಂಥ ಮತಾಂಧ ರಾಕ್ಷಸ ಇನ್ನೂ ಜೀವಂತವಾಗಿದ್ದಾನೆ. ಈತ ಇಷ್ಟು ದಿವಸ ಮಾಡಿದ್ದು ಕೇವಲ ಮತ್ತು ಕೇವಲ ನಾಟಕ. ಈ ನಾಟಕವನ್ನು ನಾವು ನಂಬಬಾರದು ಅನ್ನೋದು ಸ್ಪಷ್ಟ ಆಗೋಯಿತು. ಘಟನೆ ಏನು ಅಂತ ಹೇಳ್ತೀನಿ. ಕಾಶ್ಮೀರದಲ್ಲಿ ಜುಲೈ 13ನೇ ತಾರೀಕು ಶಹೀದ್ ದಿವಸ್ ಅಂತ ಆಚರಣೆ ಮಾಡ್ತಾಯಿದ್ರು. ಈ ಶಹೀದ್ ದಿವಸ್ ಅನ್ನುವಂಥ ಆಚರಣೆ ಯಾಕೆ ಮಾಡ್ತಾಯಿದ್ರು ಅನ್ನುವ ಕಥೆಯನ್ನು ಆಮೇಲೆ ಹೇಳ್ತೀನಿ. ಈ ಶಹೀದ್ ದಿವಸದ ಆಚರಣೆ ಮತ್ತು ಈತನ ಅಜ್ಜ ಇದ್ನಲ್ಲ ಶೇಖ್ ಅಬ್ದುಲ್ಲಾ, ಆತನ ಜನ್ಮ ಜಯಂತಿ, ಹುಟ್ಟಿದ ಹಬ್ಬ, ಈ ಎರಡು ಸಾರ್ವತ್ರಿಕ ರಜೆಯನ್ನು ಕೊಡುವಂಥ ಮತ್ತು ಆಚರಣೆ ಮಾಡುವಂಥ ಸರ್ಕಾರಿ ಕಾರ್ಯಕ್ರಮದ ರೀತಿಯಲ್ಲಿ ಆಚರಣೆ ಮಾಡುವುದನ್ನು ಡಿಸೆಂಬರ್ 2019ಕ್ಕೆ ನಿಲ್ಲಿಸಲಾಯಿತು. ಡಿಸೆಂಬರ್ 2019 ವಿಶೇಷತೆ ಏನು? ಆಗಸ್ಟ್ 5, 2019ಕ್ಕೆ ಜಮ್ಮು ಕಾಶ್ಮೀರದಲ್ಲಿ ಈ ಆರ್ಟಿಕಲ್ 370ಯನ್ನು ರದ್ದು ಮಾಡಲಾಗತ್ತೆ, 35ಯನ್ನು ರದ್ದು ಮಾಡಲಾಗತ್ತೆ, ಅಬ್ರೋಗೇಟ್ ಮಾಡಲಾಗತ್ತೆ. ಅದಾದ ಮೇಲೆ ಯಾವ್ಯಾವ ರೀತಿಯ ಶಾಪಗಳಿದ್ವು ಅಲ್ಲಿ ಕಾಶ್ಮೀರದಲ್ಲಿ, ಅದನ್ನು ಒಂದೊಂದಾಗಿ ಬಂದ್ ಮಾಡುವಂಥ ಪ್ರಕ್ರಿಯೆಯನ್ನು ಭಾರತೀಯ ಜನತಾ ಪಾರ್ಟಿ ಶುರು ಮಾಡುತ್ತೆ. ಆ ಸಂದರ್ಭದಲ್ಲಿಯೂ ಕೂಡ ಆರ್ಟಿಕಲ್ 370 ರದ್ದು ಮಾಡುವಾಗಲೂ ಕೂಡ ಈ ಉಮರ್ ಅಬ್ದುಲ್ಲಾಗೆ ಮತ್ತು ಈತನ ಫಾರೂಕ್ ಅಬ್ದುಲ್ಲಾಗೆ, ಮೆಹಬೂಬಾ ಮುಫ್ತಿಗೆ ಎಲ್ಲರನ್ನೂ ಗೃಹ ಬಂಧನದಲ್ಲಿ 6 ತಿಂಗಳ ಕಾಲ ಇಡಲಾಗಿತ್ತು. ಈತ ಉದ್ದಕ್ಕೆ ಬಿಳಿ ದಾಡಿ ಬಿಟ್ಕೊಂಡು ಓಡಾಡ್ತಾ ಇದ್ದ, ಒಳಗಡೆ ಇದ್ದ, ಮನೆಯ ಒಳಗಡೆ. ನಿಮ್ಗೆ ಗೊತ್ತಿರೋ ವಿಚಾರ ಆಯಿತು. ಈಗ ಯಾವಾಗ ಮುಖ್ಯಮಂತ್ರಿ ಆಗ್ತಾನೋ, ಮುಖ್ಯಮಂತ್ರಿ ಆದ ಮೇಲೆ ಈ ಯಾವುದು ರದ್ದು ಮಾಡಿದ್ರಲ್ಲ ಆ ಆಚರಣೆಯನ್ನು ಮತ್ತೆ ನಾನು ಶುರು ಮಾಡ್ತೇನೆ ಅಂತ ನಾಟಕವನ್ನು ಶುರು ಮಾಡ್ತಾನೆ. ಜುಲೈ 13 ಶಹೀದ್ ದಿವಸದ ಆಚರಣೆ ಮಾಡ್ತಾಯಿದ್ರು ಅವರು. ಏನು ಶಹೀದ್ ದಿವಸು? ಶಹೀದ್ ದಿವಸ ಇದು ಶುರುವಾಗಿದ್ದು ಒಂದು ಘಟನೆಯಿಂದಾಗಿ. ಏನು ಘಟನೆ ಅಂದರೆ, ಅಬ್ದುಲ್ ಖಾದಿರ್ ಅಂತ ಒಬ್ಬ ಬ್ರಿಟಿಷ್ ಸರ್ಕಾರದ ಅವಧಿಯಲ್ಲಿ ಒಬ್ಬ ಸೈನಿಕನಾಗಿದ್ದಂಥ ಮನುಷ್ಯ. ಈ ಕಾಶ್ಮೀರದ ರೀಜನ್ ಏನಿದೆ ಅಲ್ಲಿ ರಾಜ ಹರಿಸಿಂಗ್ ಆಳ್ತಾ ಇದ್ದಂಥ ಸಂದರ್ಭ. ಆವಾಗ ಗಿಲ್ಗಿಟ್ ಬಾಲ್ಟಿಸ್ತಾನ್ನಿಂದ ಹಿಡಿದು ಲದ್ದಾಖ್ನಿಂದ ಹಿಡಿದು ಎಲ್ಲವೂ ಕಾಶ್ಮೀರದ ಸಾಮ್ರಾಜ್ಯದ ಸರಹದ್ದಿನ ಒಳಗಡೆ ಬರ್ತಾ ಇದ್ದಂಥ ದಿನಗಳು. ಮಹಾರಾಜ ಹರಿಸಿಂಗ್ನ ಆಳ್ವಿಕೆಯಲ್ಲಿ ಹಿಂದೂ ರಾಜ, ಆದರೆ ಡೋಗ್ರಿ ಕಮ್ಯುನಿಟಿ ಅಂತಾರೆ, ಡೋಗ್ರಿ ಅಂತ ಒಂದು ಕಮ್ಯುನಿಟಿಯಲ್ಲಿ ಡೋಗ್ರಾ ಡೋಗ್ರಾ ಅಂತ ಕರೀತಾರೆ, ಡೋಗ್ರಿ ಕಮ್ಯುನಿಟಿ. ಆ ರಾಜ ಅಲ್ಲಿರುವಂಥವ್ರು ಮುಸಲ್ಮಾನರು. ನೋಡಿ ಅಂತ ವಿಚಿತ್ರ ಸನ್ನಿವೇಶ ನೋಡಿ. ಆ ಇಡೀ ಕಾಶ್ಮೀರದ ರಾಜ್ಯದಲ್ಲಿ ಮುಸಲ್ಮಾನ ಪ್ರಜೆಗಳು, ರಾಜ ಹಿಂದೂ. ರಾವಲ್ಪಿಂಡಿಯಿಂದ ಹಿಡಿದು ಲದ್ದಾಖ್ವರೆಗೂ ಇರುವಂಥ ಮುಸಲ್ಮಾನರು ಈತನ ವಿರುದ್ಧ ರೊಚ್ಚಿಗೆ ಹೇಳ್ತಾರೆ, ಬಂಡೆ ಹೇಳ್ತಾರೆ 1931ರಲ್ಲಿ. ಆವಾಗ ಈ ಅಬ್ದುಲ್ ಖಾದಿರ್ ಅನ್ನೋ ವ್ಯಕ್ತಿ ಏನು ಬಂದಿರ್ತಾನೆ, ಊರಿಗೆ ರಜೆ ಮೇಲೆ ಬಂದಿರ್ತಾನೆ ಇವನೇನು ಮಾಡ್ತಾನೆ, ಜನರಿಗೆ ಕುಮ್ಮಕ್ಕು ಕೊಟ್ಟು ಅವರನ್ನು ಮಹಾರಾಜ ಹರಿಸಿಂಗ್ನ ಅರಮನೆ ಎದುರುಗಡೆ ಕರ್ಕೊಂಬಂದು ಅಲ್ಲಿ ಭಾಷಣ ಮಾಡ್ತಾನೆ. ಮಾಡಿ ಹೇಳ್ತಾನೆ, ನಮಗೆ ಶಸ್ತ್ರಗಳು ಬೇಕಾಗಿಲ್ಲ, ಅಸ್ತ್ರಗಳು ಬೇಕಾಗಿಲ್ಲ, ಇಲ್ಲಿ ಬಿದ್ದಿರುವಂಥ ಇಟ್ಟಿಗೆ ಕಲ್ಲು ಮುಂತಾದವು ಇದಾವಲ್ಲ, ಅದನ್ನು ಹೊಡೆದು ನಿನ್ನ ಸಾಮ್ರಾಜ್ಯವನ್ನು ಕೆಳಗಿಳಿಸ್ತೀವಿ ಅಂತ ಆತ ಭಾಷಣ ಮಾಡ್ತಾನೆ. ಜನರಿಗೆ ಆ ರೀತಿ ಅಂತ ದಾಳಿ ಮಾಡಲಿಕ್ಕೆ, ಬಂಡಾಯ ಮಾಡಲಿಕ್ಕೆ ಪ್ರಚೋದನೆಯನ್ನು ನೀಡ್ತಾನೆ ಈ ಅಬ್ದುಲ್ ಖಾದಿರ್ ಅನ್ನೋ ವ್ಯಕ್ತಿ. ಈತ ರಜೆ ಮೇಲೆ ಬಂದಂಥ ವ್ಯಕ್ತಿ ಈ ರೀತಿಯದಾದಂಥ ರಾಜದ್ರೋಹದ ಕೆಲಸವನ್ನು ಮಾಡ್ತಾನೆ. ತಕ್ಷಣ ರಾಜ ಹರಿಸಿಂಗ್ನ ಸರ್ಕಾರ ಏನಿರ್ತದೆ, ಡೋಗ್ರಾ ರೆಜಿಮೆಂಟು ಆತನನ್ನು ಬಂಧಿಸತ್ತೆ, ಆತನನ್ನು ಜೈಲಿನಲ್ಲಿ ಇಡಲಾಗತ್ತೆ. ಈತನ ವಿಚಾರಣೆ ಶುರುವಾಗುತ್ತೆ. ಜೂನ್ ತಿಂಗಳಲ್ಲಿ ನಡೆದಂಥ ಘಟನೆ 1931ರಲ್ಲಿ. ಮುಂದೆ ಅದು ವಿಚಾರಣೆ ನಡೀತಾ ಇರುತ್ತೆ. ಜುಲೈ 13ನೇ ತಾರೀಕು ಈತನ ವಿಚಾರಣೆ ನಡೆಯುವ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಅಲ್ಲಿಯ ಜೈಲಿನ ಹೊರ ಆವರಣದಲ್ಲಿ ಇದು 5, 6, 7, 9, 11 ಈ ಬೇರೆ ಬೇರೆ ದಿನಾಂಕದಲ್ಲಿ ವಿಚಾರಣೆ ನಡೀತಾ ಇರುತ್ತೆ. ಜನ ಗುಂಪು ಗುಂಪಾಗಿ ಬಂದು ಜೈಲಿನ ಸುತ್ತಲೂ ಸೇರ್ತಾ ಇರ್ತಾರೆ. ಈತನನ್ನು ಜೈಲಿಗೆ ಹಾಕಲಾಗಿರುತ್ತೆ, ಅಬ್ದುಲ್ ಖಾದಿರ್ನನ್ನು. ಅವತ್ತು ಜುಲೈ 13ನೇ ತಾರೀಕು ಒಳಗಡೆ 160 ಜನ ಪೊಲೀಸರು ಇರ್ತಾರೆ. ಅದರಲ್ಲಿ 31 ಜನರ ಹತ್ರ ಮಾತ್ರ ಶಸ್ತ್ರಗಳಿರ್ತವೆ. ಹೊರಗಡೆ ನೋಡಿದರೆ 4-5 ಸಾವಿರ ಜನ. ಇವರು ನುಗ್ಗಿ ಒಳಗಡೆ ಬಂದು ಒಳಗಡೆ ಇರುವಂಥ ಖೈದಿಗಳನ್ನು ಅನಾಮತ್ತಾಗಿ ಬಿಡಿಸ್ಕೊಂಡು ಓಡಿ ಹೋಗ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ಆವಾಗ ಶೂಟ್ ಎಟ್ ಸೈಟ್ ಆರ್ಡರ್ ಮಾಡಿಬಿಡ್ತದೆ ಅಲ್ಲಿ ಸರ್ಕಾರ, ಡೋಗರ ರೆಜಿಮೆಂಟ್. ಆರ್ಡರ್ ಮಾಡಿದ ತಕ್ಷಣ ಸುಮಾರು 22 ಜನರು ಈ ಪ್ರಕರಣದಲ್ಲಿ ಸಾವಿಗೀಡಾಗ್ತಾರೆ. 22 ಜನ. ಆ ದಿವಸ ಏನಿದೆಯಲ್ಲ ಜುಲೈ 13, ಆ ದಿವಸವನ್ನು ಶಹೀದ್ ದಿವಸ ಅಂತ ಈ ಮತಾಂಧರೆಲ್ಲ ಆಚರಣೆ ಮಾಡ್ತಾ ಇದ್ದದ್ದು. ಇದು ಆರ್ಟಿಕಲ್ 370 ಇದ್ದಷ್ಟು ಕಾಲವೂ ನಡೀತಾ ಇದ್ದಂಥ ಪ್ರಕ್ರಿಯೆ ಇದು. ರಾಜದ್ರೋಹದ ಕೇಸಿನಲ್ಲಿ ಒಳಗಿದ್ದಂಥ ಮನುಷ್ಯ, ಆತನನ್ನು ಬಿಡಿಸ್ಕೊಂಡ್ಬಿಡ್ಲಿಕ್ಕೆ ಮತಾಂಧ ಜನರು ಬಂದು ಜೈಲಿನ ಮೇಲೆ ದಾಳಿಯನ್ನು ಮಾಡಿದ್ದು, ಜೊತೆಗೆ ಒಳಗಿರುವಂಥ ಕೈದಿಗಳನ್ನ ಬಿಡಿಸ್ಕೊಂಡು ಓಡ್ ಹೋಗಿರೋದು. ಇವರು ಹೇಗೆ ಶಹೀದ್ಗಳಾಗ್ತಾರೆ, ಹೇಗೆ ತ್ಯಾಗಿಗಳಾಗ್ತಾರೆ, ಹೇಗೆ ಬಲಿದಾನ ಆಗತ್ತೆ ಇದು ಅನ್ನೋದು ಪ್ರಶ್ನೆ. ಆದರೆ ಅದನ್ನು ಸರ್ಕಾರ ನಡ್ಸ್ಕೊಂಡ್ಬಂದಿತ್ತು. ಅಷ್ಟೇ ಅಲ್ಲ, ಶೇಖ್ ಅಬ್ದುಲ್ಲಾನ ಜನ್ಮದಿನವನ್ನು ಕೂಡ ಡಿಸೆಂಬರ್ 5ರಂದು ಆಚರಿಸ್ತಾ ಇತ್ತು ಸರ್ಕಾರ. ಇದಕ್ಕೆ AmitShah, ನರೇಂದ್ರ ಮೋದಿ ಕಡಿವಾಣ ಹಾಕ್ತಾರೆ. ಈ ರೀತಿಯಾದಂಥ ನಾನ್ಸೆನ್ಸ್ಗಳನ್ನು ನಾವು ಸಹಿಸೋದಿಲ್ಲ, ಸಾಧ್ಯ ಇಲ್ಲ ಇದು ಅಂತೇಳಿ. ಈ ದಿನಾಚರಣೆ ನಿಲ್ಲಿಸಿದ ಮೇಲೆ ಇದ್ದಕ್ಕಿದ್ದ ಹಾಗೆ ಮೊನ್ನೆ 13ನೇ ತಾರೀಕು ನಾನು ಫಾತಿಹಾ ಓದ್ಲಿಕ್ಕೆ ಹೋಗ್ತೇನೆ. ಅಂದರೆ ಈ ಸತ್ತವರಿಗೆ ಫಾತಿಹಾ ಓದೋದು ಅಂತ ಇದೆ ಅಲ್ಲಿ ಮುಸಲ್ಮಾನರಲ್ಲಿ. ಅಲ್ಲಿ ಹೋಗಿ ಆ ಮಜಾರ್ ಮುಂದ್ಗಡೆ ಕೂತ್ಕೊಂಡು ಆ ಕಬ್ರಸ್ತಾನಕ್ಕೆ ಹೋಗಿ, ಕಬ್ರಸ್ತಾನ ಅಂದರೆ ಈ ಸ್ಮಶಾನಕ್ಕೆ ಹೋಗಿ ಆ ಗೋರಿಯ ಮುಂದ್ಗಡೆ ಕೂತ್ಕೊಂಡು ಇವರು ಫಾತಿಹಾ ಓದ್ತಾರೆ, ಕುರಾನ್ ಓದೋ ಥರ ಓದ್ತಾರೆ, ಅದು ಅವರ ಸಂಪ್ರದಾಯ. ಓದ್ತೀನಿ ಅಂತ ಕಂಟ್ರೋಲ್ ರೂಮಿಂದ ಪೊಲೀಸರಿಂದ ಫೋನ್ ಮಾಡ್ತಾನೆ, ನಾನು ಬರ್ತಾಯಿದ್ದೀನಿ ಕಬ್ರಸ್ತಾನ್ಗೆ, ನನಗೆ ಫಾತಿಹಾ ಓದಲಿಕ್ಕೆ ವ್ಯವಸ್ಥೆ ಮಾಡಿ, ಲಾ ಆ್ಯಂಡ್ ಆರ್ಡರ್ ನೋಡ್ಕೊಳ್ಳಿ ಅಂತ ಪೊಲೀಸರು. ಸರ್ಕಾರ ಹೇಳುತ್ತೆ, ಅಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಇರೋದು ನಿಮ್ಗೆ ಗೊತ್ತಿರೋ ವಿಚಾರ, ಮನೋಜ್ ಸಿನ್ಹಾ ಅಂತಿದ್ದಾರೆ. ಅವ್ರು ಹೇಳ್ತಾರೆ ಆ ರೀತಿಯಾದ ಅವಕಾಶ ಇಲ್ಲ, ಏಕೆಂದರೆ ಇದನ್ನು ರಾಷ್ಟ್ರೀಯ ದಿನ ಅಂತ ನಾವು ರಾಜ್ಯದ ಸಾರ್ವತ್ರಿಕ ಆಚರಣೆಯ ದಿನ ಅಂತ ನಾವು ಇದನ್ನು ಗೊತ್ತುಪಡಿಸಿದ್ದು ರದ್ದಾಗಿದೆ, ಈ ರೀತಿ ಫಾತಿಹಾವನ್ನು ಓದಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಅಂಥೇಳಿ ಅವ್ರ ಮನೆ ಮುಂದ್ಗಡೆ CRPFನ ದಿಗ್ಬಂಧನವನ್ನು ಹಾಕಲಾಗತ್ತೆ ಮುಖ್ಯಮಂತ್ರಿಯ ಮೇಲೆ. ಸುಮಾರು ದಿವಸ ನಡೆದ ಘಟನೆ ಇದು. ಮನೆಯಿಂದ ಹೊರಗೆ ಹೋಗಲಿಕ್ಕೆ ಆಗಲ್ಲ ಇವನಿಗೆ, ಒಮರ್ ಅಬ್ದುಲ್ಲಾಗೆ. ಬೆಳಗ್ಗೆಯಿಂದ ರಾತ್ರಿ 12 ಗಂಟೆವರೆಗೂ ಸುತ್ತಲೂ CRPF bunker fix ಆಗಿಬಿಡುತ್ತೆ ಮನೆ ಸುತ್ತಮುತ್ತಲು. ಈತ ಮಾರನೇ ದಿವಸ 14ನೇ ತಾರೀಕು ಬೆಳಿಗ್ಗೆ ಹೇಳದೆ ಕೇಳದೆ ಓಡಿ ಹೋಗಿ ಕಬ್ರಸ್ಥಾನ ಹತ್ರ ಓಡೋಗ್ಬಿಡ್ತಾನೆ. ಹೋಗಿ ನಾ ಫಾತಿಹಾ ಓದೇ ತೀರ್ತೀನಿ ಅಂತ ಈತನ ಹಠ. ಪೊಲೀಸರು ಇರ್ತಾರೆ ಸುತ್ತಲೂ, ಹೋಗಿ ಈತನನ್ನು ಮೇಲಿಂದ ಹತ್ತವನ್ನು ಕೆಳಗಿಳಿಸ್ತಾರೆ. ಆವಾಗ ಈತ ಪತ್ರಿಕೆಯವ್ರನ್ನೆಲ್ಲ ಮಾಧ್ಯಮದವ್ರು ಕರೆದು, ನೋಡಿ ನಮಗೆ ಸ್ವಾತಂತ್ರ್ಯವೇ ಇಲ್ಲ, ನಾನು ಯಾರು ಬಲಿದಾನ ಮಾಡಿದಾರೋ ಅವ್ರಿಗೆ ನಾವು ಈಗ ಕಾಂಡೋಲೆನ್ಸ್ ಹೇಳಲಿಕ್ಕೆ ಈ ರೀತಿ ಫಾತಿಹಾ ಓದ್ತೇವೆ, ಅದಕ್ಕೆ ಅವಕಾಶ ಮಾಡಿಕೊಡ್ಲಾಗ್ತಾ ಇಲ್ಲ, ಇದು ಯಾವ ರೀತಿಯ ನಿರಂಕುಶ ಪ್ರಭುತ್ವ, ಪೊಲೀಸರ ದಬ್ಬಾಳಿಕೆಯನ್ನು ನಾವು ಸಹಿಸಲಿಕ್ಕಾಗ್ತಾ ಇಲ್ಲ. ಈ ಅರವಿಂದ್ ಕೇಜ್ರಿವಾಲ್ ಏನು ದಿಲ್ಲಿಯಲ್ಲಿ ಅಲವತ್ಕೋತಾ ಇದ್ನಲ್ಲ, ಅದೇ ರೀತಿ ಈತ OmarAbdullah ಅಲವತ್ಕೊಳ್ಳಿಕ್ಕೆ ಶುರು ಮಾಡ್ತಾನೆ.
ಫಾತಿಹಾ ಇವತ್ತು ಬಿಡಲಿಲ್ಲ ನಾಳೆ ಬಂದು ಓದ್ತೀವಿ, ನಾಳೆ ಇಲ್ಲ ನಾಳೆದು ಬಂದು ಓದ್ತೀವಿ, 13ನೇ ತಾರೀಕು ಆಗ್ಬೇಕಂತೇನಿಲ್ಲ ಅಂತ ಅಸಹಾಯಕತೆಯಿಂದ ಕಿರ್ಚಾಡಲಿಕ್ಕೆ ಶುರು ಮಾಡ್ತಾನೆ ಈತ ಮಾಧ್ಯಮದವರೆದುರಿಗೆ. ಹಾಗಾದರೆ ಈತ ಈ ರೀತಿಯದಾದಂಥ ಫಾತಿಹಾ ಓದುವ ಹಠ ಹಿಡಿದದ್ದು ಯಾಕೆ? ಅದಕ್ಕೆ ಕಾರಣ ಇದೆ. ಏನಂದರೆ, ಯಾವಾಗ ಈತ ಭಾರತೀಯ ಜನತಾ ಪಾರ್ಟಿ, AmitShah, ನರೇಂದ್ರ ಮೋದಿ ಜೊತೆ ಚೆನ್ನಾಗಿದ್ದಾನೆ ಅಂತ ಆಗೋಯ್ತೋ, ಅಲ್ಲಿ ಮತಾಂಧ ಶಕ್ತಿಗಳೆಲ್ಲ ಉರಿದು ಬಿಡ್ತಾರೆ. ಉರಿದು ನಾವು ಪ್ರತ್ಯೇಕತಾವಾದ ಇನ್ನು ಮುಗಿದು ಹೋಗ್ಬಿಡುತ್ತೆ, ಹಿಂಗಾದರೆ ನಾವು ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು, ನಾವು ಪ್ರತ್ಯೇಕವಾಗಿ ಈ ವ್ಯವಸ್ಥೆಯನ್ನು ಹಾಳು ಮಾಡುವಂಥ ಪ್ರಯತ್ನ ಮಾಡಬೇಕು ಅಂತ ಒಳಗಡೆನೇ ನರೇಟಿವ್ ಸೃಷ್ಟಿ ಆಗಲಿಕ್ಕೆ ಶುರು ಆಗತ್ತೆ. ಇದು OmarAbdullah ಗೊತ್ತಾಗ್ಬಿಡುತ್ತೆ, ಓಹೋ ಹೋ ಹೋ, ನಮ್ಮದು ಇಡೀ ಖಾನ್ದಾನ್ ಇರೋದೇ ಪ್ರತ್ಯೇಕತಾವಾದ ಮೇಲೆ, ನಾವು ಕಾಶ್ಮೀರ ಪ್ರತ್ಯೇಕ ಆಗಲಿ ಅನ್ನೋದೇ ನಮ್ಮ ಕೂಗು, ಭಾರತದ ಭಾಗ ಆಗಬೇಕು ಅಂತ ನಾವು ಯಾವತ್ತು ಹೇಳೇ ಇಲ್ಲ, ಅಭಿನ್ನ ಅಂಗ ಅಂತ ಹೇಳೇ ಇಲ್ಲ. ನಾವು ಯಾವತ್ತಿದ್ರೂ ಪಾಕಿಸ್ತಾನ ಜೊತೆ ಸಂವಾದ ಮಾಡಿ, ಡೈಲಾಗ್ ಮಾಡಿ, ಮಾತುಕತೆ ಮಾಡಿ ನಾವು ಅವ್ರು ಚೆನ್ನಾಗಿರೋಣ ಅಂತ ಹೇಳ್ಕೊಂಡು ಬಂದವರು. ಈಗ ಇದ್ದಕ್ಕಿದ್ದ ಹಾಗೆ ನಾನೇನಾದರೂ ಸರಿಯಾಗಿಬಿಟ್ರೆ ಇನ್ನೊಂದು ಯಾವುದಾದ್ರೂ ಶಕ್ತಿ ಇಲ್ಲಿ ತಯಾರಾಗ್ಬಿಡ್ತದೆ, ತೃತೀಯ ಶಕ್ತಿ ನಿರ್ಮಾಣ ಆಗಿಬಿಟ್ರೆ ನಂಗೆ ಕಾಶ್ಮೀರದಲ್ಲಿ ಉಳುಗಾಲ ಇರೋದಿಲ್ಲ ಅಂತ ತನ್ನ ಮತಾಂಧ ಬುದ್ಧಿಯನ್ನು ತೋರಿಸ್ತಾ ಇಂಥದ್ದೊಂದು ಸರ್ಕಸ್ ಮಾಡುವ ಪ್ರಯತ್ನ ಮಾಡ್ತಾನೆ. ನನ್ನ ಪ್ರಶ್ನೆ ಅದಲ್ಲ. ಪ್ರಶ್ನೆ ಏನಪ್ಪ ಅಂತಂದರೆ, ಈ ರೀತಿ ಮಾಡಿದ ವ್ಯಕ್ತಿಗೆ ಪೊಲೀಸ್ ಕೇಸ್ ಹಾಕಬೇಕು. ಏಕೆಂದರೆ ಹಿಂದೆ ಜವಾಹರ್ಲಾಲ್ ನೆಹರು ಅವರು ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತೆಯರ ವಿಗ್ರಹಗಳು ಸಿಕ್ಕಿದಾವೆ ಅಂದಾಗ ಅದ್ರ ಮೇಲೆ ಏನಾದರೂ ಮಾಡಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಅವಕಾಶ ಕೊಡಬಾರ್ದು ಅಂತ ಪ್ರಯತ್ನ ಮಾಡುತ್ತಾರೆ. 1949ರಲ್ಲಿ ನಡೆದಂಥ ಘಟನೆ. ಗೋವಿಂದ ವಲ್ಲಭ ಪಂತ್ ಅಂಥೇಳಿ ಅವಾಗ ಮುಖ್ಯಮಂತ್ರಿ ಗೋವಿಂದ ವಲ್ಲಭ ಪಂತ್ ಹೇಳಿ ಹೇಳ್ತಾರೆ ಜವಾಹರ್ಲಾಲ್ ನೆಹರುಗೆ ಅದನ್ನೆಲ್ಲ ತೆಗೆದುಹಾಕಿಸ್ಬಿಡು ಅಂತ. ಹಾಗೆಲ್ಲ ಮಾಡಲಿಕ್ಕಾಗಲ್ಲ, ಇದು ಹಿಂದೂಗಳ ಮೇಲೆ ಮಾಡುವಂಥ ಆಕ್ರಮಣ ಆಗತ್ತೆ, ನಾಳೆ ದೊಡ್ಡ ಸಮಸ್ಯೆ ಆಗತ್ತೆ ಅಂತ. ಏಯ್ ನಿನಗಾಗದೇ ಇದ್ರೆ ನಾನೇ ಬಂದುಬಿಡ್ತೀನಿ ಅಂತಾರೆ. ಬರೋದಾದ್ರೆ ಬನ್ನಿ, ಏನು ಮಾಡೋಕ್ಕಾಗಲ್ಲ ಅಂತ ಗೋವಿಂದ ವಲ್ಲಭ ಪಂತ್ ಹೇಳ್ತಾರೆ. ಜವಾಹರ್ಲಾಲ್ ನೆಹರು ದಿಲ್ಲಿಯಿಂದ ಲಖನೌಗೆ ಬರ್ತಾರೆ, ಉತ್ತರ ಪ್ರದೇಶದ ರಾಜಧಾನಿಗೆ. ಬಂದು ಅಲ್ಲಿಂದ ನಾನೀಗ ಫೈಜಾಬಾದ್ ಹೋಗ್ತೀನಿ. ಫೈಜಾಬಾದ್ ಅಂದರೆ ಇರೋ ಅಯೋಧ್ಯೆ, ಮುಂಚೆ ಫೈಜಾಬಾದ್ ಅಂತ ಕರೀತಾ ಇದ್ರು ಅದಕ್ಕೆ. ಆವಾಗ ಗೋವಿಂದ ವಲ್ಲಭ ಅಂತ ಹೇಳ್ತಾರೆ, ಆ ರೀತಿ ಹೋಗ್ಲಿಕ್ಕಾಗಲ್ಲ, 144 ಆ್ಯಕ್ಟ್ ಇದೆ, ನೀವು ಪ್ರಧಾನಮಂತ್ರಿಯಲ್ಲಿ ಯಾರಿದ್ರೂ ಹೋಗೋಕ್ಕಾಗಲ್ಲ, ಅಲ್ಲಿ ಅವಕಾಶ ಮಾಡಿಕೊಡಲ್ಲ, ತೊಂದರೆ ಆಗತ್ತೆ ಅಂತ. ನಾನು ಹೋಗೋವನೇ, ನೀನು ಏನು ಮಾಡ್ತೀಯ ಮಾಡು. ಆವಾಗ ಗೋವಿಂದ ವಲ್ಲಭ ಪಂತ್ ಅಲ್ಲಿಯ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ಗೆ, DC ಅಂತ ನಾವೇನು ಕರಿತೀವಿ ನಮ್ಮಲ್ಲಿ, ಅವ್ರಿಗೆ ಫೋನ್ ಮಾಡ್ತಾರೆ, ಈ ರೀತಿ ಜವಾಹರ್ಲಾಲ್ ನೆಹರು ಬರ್ತಾರಂತೆ, ವ್ಯವಸ್ಥೆ ಮಾಡಿ ಅಂತ. ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಇಲ್ಲಿ ಬರಬೇಡ ಅಂಥೇಳಿ, ಒಂದು ವೇಳೆ ಅವರು ಬಂದದ್ದೇ ಆದರೆ ಅವರು ಪ್ರಧಾನಮಂತ್ರಿ ಅಲ್ಲ, ಏನಾಗಿದ್ದರೂ ಕೂಡ ಅವ್ರನ್ನ ಬಂಧಿಸ್ತೀವಿ ನಾವು. ಆತ ಕೂಡ ಈ ದೇಶದ ಒಬ್ಬ ಪೌರ ಅಷ್ಟೇ, ನಾಗರಿಕನಷ್ಟೇ. ಇಲ್ಲಿ ಕಾನೂನನ್ನು ಯಾವನು ಮುರಿತಾನೋ ಆತನನ್ನು ಒಳಗೆ ಹಾಕಬೇಕಾಗಿದ್ದು ಅನಿವಾರ್ಯ. ಅವ್ರನ್ನು ಬಂಧಿಸ್ತೀನಿ ಅಂತ ಅವ್ರು ತಿಳಿಸ್ಬಿಡಿ, ಅಷ್ಟಾಗಿಯೂ ಅವ್ರು ಬಂದರೆ ಅವ್ರನ್ನ ಬಂಧಿಸ್ತೀವಿ ನಾವು. ಜವಾಹರ್ಲಾಲ್ ನೆಹರು ದಾರಿ ಇಲ್ಲದೆ ವಿಧಿ ಇಲ್ಲದೆ ವಾಪಸ್ ದಿಲ್ಲಿಗೆ ವಾಪಸ್ ಹೋಗ್ತಾರೆ.
ಇಷ್ಟೆಲ್ಲ ಹಿನ್ನೆ ಈ ಇತಿಹಾಸ ಇರುವಂಥ ದೇಶದಲ್ಲಿ ಈ OmarAbdullah ಯಾವ ಗಿಡದ ತಪ್ಪಲ ರೀ? ಒಬ್ಬ ಮನೋಜ್ ಸಿನ್ಹಾ ಮನಸ್ಸು ಮಾಡಿದರೆ ಈತನ ಸರ್ಕಾರ ನಾಳೆ ಬೆಳಗ್ಗೆ ಇರಲಾರ್ದಂಗೆ ಮಾಡಲಿಕ್ಕೆ ಭಾಳ ಸುಲಭ ಕೇಂದ್ರ ಸರ್ಕಾರಕ್ಕೆ. ಆದರೆ ಈತ ಇದನ್ನು ಅರ್ಥ ಮಾಡ್ಕೋಬೇಕು. ಎರಡನೇದಾಗಿ ಅಲ್ಲಿಯ ಪೊಲೀಸ್ ವ್ಯವಸ್ಥೆ ಇದೆಯಲ್ಲ, ಅದನ್ನು ಅಪ್ಪಿತಪ್ಪಿ ಏನಾದರೂ ಈ ಒಂದು ಸರ್ಕಾರ ಮಾಡಿ ಸ್ಟೇಟ್ಹುಡ್ ಕೊಟ್ಟು ಇವನ ಕೈ ಕೊಟ್ಬಿಟ್ರೆ ಕಾಶ್ಮೀರ ಅನ್ನೋದು ಮತ್ತೆ ನರಕ ಮಾಡುವುದರಲ್ಲಿ ಅನುಮಾನವನ್ನೇ ಇಟ್ಕೋಬೇಡಿ. OmarAbdullah ಛದ್ಮವೇಷ ಧರಿಸಿದ ಸೌಹಾರ್ದತೆಯ ನಾಟಕ ಆಡಿದಂಥ ವ್ಯಕ್ತಿ, ಅದು ನಮಗೆ ಯಾವತ್ತೂ ಎಚ್ಚರದಲ್ಲಿಡಬೇಕು ಅಲ್ವಾ? ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.